ನಾನು ಅಭಿನಂದನ ಸುಭಾಷನ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸುವಂತದ್ದು ಯಾಕಂದ್ರೆ ಐತಿಹಾಸಿಕವಾಗಿ ನಾನು ಅತ್ಯಂತ ಯಶಸ್ವಿಯಾಗಿ ತಾವು ಎಂಬುದನ್ನು ನಡೆಸಿಕೊಂಡು ಬಂದಿದ್ದೀರ ನಾವು ಸಣ್ಣದಿರುವಾಗ ಬಹುಶಃ ನಾವು ಒಬ್ಬ ಬಾಲಸ್ ಹಾಡುಗ ಅಂತ ಹೇಳ್ತೇವೆ ಮಂಡ್ಯದ ಗಂಡು ಮಂಡ್ಯದ ಗಂಡು ಅಂತ ಹೇಳಿ ಅದಕ್ಕ ವಿಶೇಷವಾಗಿ ನಾವು ನಮ್ಮ ಚಿತ್ರ ಅಂಬರೀಷ್ ಅವರಿಗೆ ಸೀಮಿತವಾಗಿರುವಂತಹ ಹಾಡು ಅಂತ ಎನಿಸಿದ್ದೆವು ಇಲ್ಲಿಗೆ ಬಂದ ಗೊತ್ತಾಗ್ತದೆ ಗಂಡ್ಯದ ಮಂಡು ಗಂಡ್ಯದ ಗಂಡು ಎಂದು ಹೇಳಿದ್ರೆ ಮಂಡ್ಯದ ಜನ ತೀರ್ಮಾನ ಮಾಡಿದ್ರೆ ಅದನ್ನೆಲ್ಲರೂ ಕೂಡ ಪಾಕ ಚಿನ್ನ ಎಷ್ಟು ನಿಭಾಯಿಸ್ತಾರೆ ಅದಕ್ಕಾಗಿ ಒಂದು ಬಿರುದು ಸಿಕ್ಕಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸಿ ಈ ಊರ ಕೂಡ ಸರೋವರ ಸುಭಾಷಣ ಸಲ್ಲಿಸಲಿಕ್ಕೆ ಇಚ್ಛಿಸುವುದು ಬಹುಶಃ ಕನ್ನಡ ಸಾಹಿತ್ಯ ಸಮ್ಮೇಳನ ಅದು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾತ್ರ ಅಲ್ಲ ಇದು ಕನ್ನಡ ಭಾಷೆಯ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಮತ್ತು ನಮ್ಮ ಊಟ ಉಪಚಾರಗಳನ್ನು ಅಥವಾ ಉಡುಪುಗಳನ್ನು ಇದನ್ನು ಪರಿಚಯಿಸುವಂತಹ ಮತ್ತು ಭವಿಷ್ಯದ ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಇದನ್ನು ವರ್ಗಾಯಿಸುವಂತಹ ಒಂದು ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಂ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆದ ಕಾರಣ ಇಂಥ ಸಾಹಿತ್ಯ ಸಮ್ಮೇಳನಗಳೇ ನಮ್ಮ ಸಂಸ್ಕೃತಿ ಗಟ್ಟಿ ಮುಟ್ಟಾಗಿ ಇನ್ನೂ ಕೂಡ ಬಹುಶಃ ಅದು ನಮ್ಮ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ನಾವಿದ್ದರೂ ಕೂಡ ಪಾಶ್ಚಾತ್ಯ ರಾಷ್ಟ್ರಗಳ ಬಹಳಷ್ಟು ಇವತ್ತು ಆ ಪಾಶ್ಚಾತ್ಯ ಸಂಸ್ಕೃತಿ ಬಹಳಷ್ಟು ಪ್ರಭಾವ ಬೀರಿದ್ದರೂ ಕೂಡ ಯಾವುದೇ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ಆಧುನಿಕ ತಂತ್ರಜ್ಞಾನ ಪ್ರಭಾವವನ್ನು ಮೆಟ್ಟಿ ನಿಂತ ಕನ್ನಡ ಇದ್ರೆ ಅದು ಬಹುಶಃ ಕರ್ನಾಟಕದ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಖಾಂತರ ಆಗಿ ಬಂದು ನಿಂತಿದೆ ಅಂತ ಹೇಳಿಕೆ ನಾನು ಬಯಸ್ತೇನೆ ಆ ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಅತಿ ಅಗತ್ಯವಾಗಿದ್ದುಕೊಂಡು ಕನ್ನಡ ಸಂಸ್ಕೃತಿಯನ್ನು ಕನ್ನಡದ ನೆಲವನ್ನು ಕನ್ನಡ ಜಲವನ್ನು ಪ್ರಬಲವಾಗಿ ಉಳಿಸಿಕೊಂಡು ಕೊಡುವಂತಹ ಒಂದು ಅರ್ಥಪೂರ್ಣ ಮತ್ತು ದೊಡ್ಡ ಮಟ್ಟದ ಆ ಒಂದು ಕಾರ್ಯಕ್ರಮ ಅಂತ ಹೇಳಿಕೆ ನಾನು ಬಯಸುವಂಥದ್ದು ಇವತ್ತು ಬಹುಶಃ ನಿನ್ನೆ ತಾನೇ ನನಗೆ ವಿಧಾನಸಭೆ ಅಧಿವೇಶನ ಇಲ್ಲ ನಿನ್ನೆ ವಿಧಾನಸಭಾ ಅಧಿವೇಶನ ಬಹುಶಃ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸಚಿವ ಸಂಪುಟ ಸದಸ್ಯರು ವಿಶೇಷವಾಗಿ ಕನ್ನಡ ಜನರ ಪರವಾಗಿ ನಾನು ಅಭಿನಯಿಸಿ ಇಚ್ಛಿಸ್ತೇನೆ ಬಹುಶಃ ರಾಜ್ಯಪಾಲರಿಂದ ನಮಗೆ ನಿಗದಿತ ಸಮಯದಲ್ಲಿ ಇಪ್ಪತ್ತು ನಾಲ್ಕು ಬಂದಿದ್ದರೂ ಕೂಡ ಒಂದು ಅಷ್ಟು ಕಡಿತಗೊಳಿಸಲು ಸುಲಭ ಇಲ್ಲ ಮನೆ ಮುಖ್ಯಮಂತ್ರಿಗಳ ಜೊತೆ ಈ ಒಂದು ಬೇಡಿಕೆ ಇಟ್ಟಂತಹ ಸಂದರ್ಭದಲ್ಲಿ ತಮ್ಮ ಸಾಹಿತ್ಯ ಪರಿಷತ್ನವರು ಜಿಲ್ಲಾ ವಸ್ತುಗಳ ಸಂದರ್ಭದಲ್ಲಿ ಬಹುಶಃ ಅಧಿಕೃತವಾದಂತಹ ನಾಳೆ ಇವತ್ತುಗಳು ಇರಬೇಕಂತ ಅಧಿವೇಶನವನ್ನು ಒಂದು ದಿವಸ ಮೊಟಕು ಬಲಿಸಿದಲ್ಲಿ ಅದು ಕನ್ನಡಕ್ಕೆ ಒಂದು ಅಭಿಮಾನ ಮತ್ತು ಪ್ರೇಮದ ಒಂದು ಸಂಕೇತ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಆದ ಕಾರಣ ಒಂದು ದಿವಸ ಮೊಟಕಾಗಿ ಆದ್ರ ಒಂದು ದಿವಸ ಮೊಟಕಾಗಿದ್ದರೂ ಕೂಡ ಅದು ಯಾರಿಗೂ ಕೂಡ ನಷ್ಟ ಇಲ್ಲದ ರೀತಿ ನಾವು ನೋಡಿಕೊಂಡಿದ್ದೇವೆ ಯಾಕೆ ಒಂದು ದಿವಸ ಮೊಟಕಾಗಿದ್ರು ಕೂಡ ನಾವು ಅಧಿವೇಶನ ಹನ್ನೆರಡು ಒಂದು ಗಂಟೆಗೆ ನಡೆಸಿ ಎರಡು ದಿನ ಸದಾ ಬೋನಸ್ನ ಕೆಲಸವನ್ನು ನಾವಲ್ಲಿ ಮಾಡಿಸಿದ್ದೇವೆ ಅಂತ ಹೇಳಿಕೆ ನಾನು ಬಯಸುವಂತಹುದು ಆದ ಕಾರಣ ಬಹುಶಃ ನಿನ್ನೆ ಸಮ್ಮೇಳನವನ್ನು ಆ ವಿಧಾನಸಭೆಯ ಅಧಿವೇಶನ ಮುಗಿಸಿಕೊಂಡು ನಿನ್ನೆ ರಾತ್ರಿ ಎಂಟು ಗಂಟೆಗೆ ಅಜಿವೇಶನ್ ಮುಗಿಸಿ ಬಹುಶಃ ಅಲ್ಲಿಂದ ಬಹುಶಃ ಬೆಂಗಳೂರಿಗೆ ಬಂದು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿರಲಿ ನಾವು ಇರಲಿ ಸಚಿವ ಸಂ ಸದಸ್ಯರಿಲಿ ಶಿವ ಶಾಸಕ ಮಿತ್ರರಲ್ಲಿ ಎಲ್ಲರೂ ಕೂಡ ಬೆಳಿಗ್ಗೆ ಬೆಳಿಗ್ಗೆ ಮಂಡ್ಯ ಜಿಲ್ಲೆಗೆ ಬಂದು ಇರಬೇಕಾದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸವೇ ನಮ್ಮ ತಂದು ನಿಲ್ಲಿಸಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆ ಪ್ರೀತಿ ವಿಶ್ವಾಸ ಶಾಶ್ವತವಾಗಿ ನಿಲ್ಲಲಿ ಅಂತ ನಾನು ಹೇಳಲಿಕ್ಕೆ ನಾನು ಬಯಸಬಂತ ಇವತ್ತು ಕೋಶ ಸೋದರನಾಗಿ ನಾನು ಮುಂದೆ ನಿಮ್ಮ ಮುಂದೆ ಹೆಚ್ಚು ಮಾತಾಡುವ ಅವಕಾಶ ಇಲ್ಲ ಯಾಕೆ ಎಲ್ಲ ವೇದಿಕೆಯಲ್ಲಿ ಇರುವವರು ಮತ್ತು ನನ್ನ ಮುಂದೆ ಇರುವ ಎಲ್ಲ ಬುದ್ಧಿಜೀವಿಗಳಿ ಎಲ್ಲ ಸಾಹಿತಿಗಳಿಗೆ ಎಲ್ಲರೂ ಕೂಡ ಬಹಳಷ್ಟು ಪ್ರಗತಿಪರ ಚಿಂತಕರು ಇರುವವರೇ ಸಾಮಾಜಿಕವಾದ ಬದ್ಧತೆ ಇರುವಂತಹ ಹಲವಾರು ಹಿರಿಯ ಕನ್ಯ ವ್ಯಕ್ತಿಗಳಿದ್ದು ನಿಮ್ಮಿಂದ ಏನಾದರೂ ಇದ್ರೆ ಬಹುಶಃ ನಾನು ನಿಮ್ಮಿಂದ ಇವತ್ತು ಕಲೀಲಿಕ್ಕಿದ್ದೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಕಾರಣ ನಾನು ಒಂದು ಮಾತು ಅದು ಹೇಳಿ ಹೆಚ್ಚಿಸುವಂಥದ್ದು ಕನ್ನಡ ಎಂದರೆ ಅದೊಂದು ಭಾಷೆ ಮಾತ್ರ ಅಲ್ಲ ಅದು ನಮ್ಮ ಸಂಸ್ಕೃತಿ ನಮ್ಮ ಊಟ ಉಪಚಾರಗಳು ನಮ್ಮ ಆತ್ಮ ಪೋಷಣ ಉಡುಪುಗಳು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವ ಒಂದು ಭಾಷೆ ಇವತ್ತು ಆಗುವ ಅವಕಾಶ ಆಗಿದೆ ಆದ ಕಾರಣ ಕನ್ನಡ ನಮ್ಮೆಲ್ಲರ ಹೆಗ್ಗುರುದ ಹೇಳಿಕೆ ನಾನು ಇಂದು ಬಯಸುವಂತಹುದು ಕನ್ನಡದಲ್ಲಿ ಹುಟ್ಟಿದ ಕರ್ನಾಟಕದಲ್ಲಿ ಹುಟ್ಟಿದಂತ ಪ್ರತಿಯೊಮ್ಮೆ ಕನ್ನಡದಲ್ಲಿ ಕೂಡ ಒಂದು ಭಾವನಾತ್ಮಕ ಸಂಬಂಧ ನಮ್ಮ ಭಾಷೆ ಮೇಲೆ ಒಂದು ವಿಚಾರ ಇವತ್ತು ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಇನ್ನು ಸಾವಿರಾರು ವರ್ಷ ಮುಂದೆ ಕೂಡ ತಗೊಂಡು ಹೋಗೋದು ಜವಾಬ್ದಾರಿ